ಪವಿತ್ರ ಮಸೀದಿಯಲ್ಲಿದ್ದ ಕುರಾನ್ ಕದ್ದೊಯ್ದು ಸುಟ್ಟ ಕಿಡಿಗೇಡಿಗಳು, ಬೆಳಗಾವಿಯಲ್ಲಿ ಉದ್ವಿಗ್ನ. ಬೆಳಗಾವಿ ತಾಲೂಕಿನ ಸಂತಿ ಬಸ್ತವಾಡ ಗ್ರಾಮದಲ್ಲಿ ಮಸೀದಿಯಲ್ಲಿದ್ದ ಪವಿತ್ರ ಕುರಾನ್ ಕದ್ದೊಯ್ದು ಸುಟ್ಟ ಹಾಕಿರುವ ಘಟನೆ ನಡೆದಿದೆ. ಸಂತಿ ಬಸ್ತವಾಡ ಗ್ರಾಮದ ನಿರ್ಮಾಣ ಹಂತದ ಮಸೀದಿಯ ಕೆಳಮಹಡಿಯಲ್ಲಿದ್ದ ಪವಿತ್ರ ಕುರಾನ್ ಕದ್ದೊಯ್ದು ಸುಟ್ಟು ಹಾಕಲಾಗಿದೆ. ಪ್ರಾರ್ಥನೆಗೆಂದು ಬಂದಾಗ ಕುರಾನ್ ಹದೀಸ್ ಇಲ್ಲದಿರುವುದು ಬೆಳಕಿಗೆ ಬಂದಿದೆ. ಪ್ರಾರ್ಥನೆ ಮುಗಿಸಿದ ಬಳಿಕ ಸುತ್ತಲಿನ ಪ್ರದೇಶದಲ್ಲಿ ಹುಡುಕಾಟ ನಡೆಸಿದಾಗ ಸುಟ್ಟು ಹಾಕಿರುವುದು ಕಂಡುಬಂದಿದೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ತಡರಾತ್ರಿ ಮಸೀದಿಯೊಳಗಿನ ಕುರಾನ್ ಕದ್ದೊಯ್ದು ಬಳಿಕ ಕುರಾನ್ ಪುಸ್ತಕವನ್ನು ಸುಟ್ಟು ಹಾಕಿದ್ದಾರೆಂಬ ಮಾಹಿತಿ ಇದೆ. ಆರೋಪಿಗಳ ಬಂಧನಕ್ಕಾಗಿ ಈಗಾಗಲೇ ತಂಡ ರಚನೆ ಮಾಡಲಾಗಿದ್ದು, ಶೀಘ್ರದಲ್ಲೇ ಆರೋಪಿಗಳನ್ನು ಬಂಧಿಸುತ್ತೇವೆ. ಸದ್ಯ ಯುವಕರು ಪ್ರತಿಭಟನೆ ಮಾಡಲು ಅವಕಾಶ ಕೇಳಿದ್ದಾರೆ. ಈ ಸಮಯದಲ್ಲಿ ಪ್ರತಿಭಟನೆ ಬೇಡ ಎಂದು ಮನವಿ ಮಾಡಿದ್ದೇವೆ. ಅವರು ಸಾಂಕೇತಿಕವಾಗಿ ವಿಟಿಯು ಬಳಿ ಪ್ರತಿಭಟನೆ ಮಾಡಲಿದ್ದಾರೆ ಎಂದರು. ಸಂತಿಬಸ್ತವಾಡ ಗ್ರಾಮದಲ್ಲಿ ಕುರಾನ್ ಸುಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಚನ್ನಮ್ಮ ವೃತ್ತದಲ್ಲಿ ಮುಸ್ಲಿಮರು ದಿಢೀರ್ ಸಾವಿರಾರು ಜನ ಸೇರಿ ಪ್ರತಿಭಟನೆ ನಡೆಸಿದ್ದಾರೆ. ತೇರಾ ಮೇರಾ ರಿಶ್ತಾ ಕ್ಯಾ ಹೈ, ಲಾ ಇಲಾಹಾ ಇಲ್ಲಲ್ಲಾ, ಅಲ್ಲಾಹು ಅಕ್ಬರ್ ಎಂದು ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ್ದು, ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಪ್ರತಿಭಟನೆ ಕೈಬಿಡುವಂತೆ ಪೊಲೀಸರು ಮನವಿ ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಶಾಸಕ ಆಸಿಫ್ ಸೇಠ್ ಭೇಟಿ ನೀಡಿದ್ದಾರೆ. ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ಹಿನ್ನೆಲೆಯಲ್ಲಿ ಪೊಲೀಸ್ ಬಿಗಿ ಭದ್ರತೆ ಕೈಗೊಳ್ಳಲಾಗಿದೆ.
ನಮಗೆ ನಾವು ಬೆಳಿಗ್ಗೆ ಸ- ಮ- ನಮ್ ಪ್ರೇಯರ್ ಇರ್ತೈತಿ ಐದು ಐದು ಐದೂವರೆ ಗಂಟೆಗೆ. ಆವಾಗ ನಾವು ಬಂದ್ ಸ- ಬಂದು ನೋಡಿದ ಕೂಡಲೇ ಅವಾಗ ಅಲ್ಲಿ ನಮ್ದು ಕುರಾನ್ ಇರ್ಲಿಲ್ಲ. ಅದು ಮೈಕು ನಾವು ಮಾತಾಡ್ತೀವ ಮೈಕು ಅದು ಕುರಾನು ಅಲ್ಲಿ ಇರ್ಲಿಲ್ಲ. ಅದು ಇರ್ಲಿಲ್ಲ ಕೂಡಲೇ ಎಲ್ಲಿ ಹೋಯ್ತು ಅಂತ ಎಲ್ಲಿ ಹೋಯ್ತು ನಾವು ಬೆಳಿಗ್ಗೆ ನಾವೆಲ್ಲ ಕಡೆ ನೋಡಿದ ಕೂಡಲೇ ಆಮ್ಯಾಗ ಇರ್ಲಿ ಯಾರು ಎಲ್ಲಾರ ಇಟ್ಟಿರ್ಬೋದು ಅಂತ ನಾವ ಈ ಕಡೆ ಈ ಕಡೆ ನೋಡಿದ್ವು. ಆಮ್ಯಾಗ ನಮ್ಮ ಹುಡುಗರು ಏನ್ ಮಾಡ್ರ, ಇಲ್ಲ ಯಾರು ತಗೊಂಡಿಲ್ಲ ಅಂದ್ರೆ ಎಲ್ಲಿ ಹೋಯ್ತು ಅಂತ ಅಲ್ಲಿ ಈ ಸೈಡ್ ಈ ಸೈಡ್ ಹೋಗಿ ಕೆಲಸ ಅವ್ರ ಚೆಕ್ ಮಾಡಿ ಮಾಡು ಮಾಡುವಾಗ ಅಲ್ಲಿ ಸ್ವಲ್ಪ ಬೆಂಕಿ ಆರೋದು ಹೊಗೆ ಬಂದು ಕಾಣ್ತು.
ನಮ್ಮ ಪೊಲೀಸ್ ಇಲಾಖೆ, ಈ ಪೊಲೀಸ್ ಇಲಾಖೆ ಇದರಲ್ಲಿ ಯಾರೇ ಇದ್ರು ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು.
ಬೈಕ್.
ಈ ಭಾಗದ ಶಾಸಕರು ಯಾರಿದ್ದಾರೆ ತಕ್ಷಣ ಸ್ಥಳಕ್ಕೆ ಬರಬೇಕು. ಈ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಕೂಡ ಸ್ಥಳಕ್ಕೆ ಬರಬೇಕು. ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡುವ ನಾವು ಇಲ್ಲಿಂದ ಜಾಗ ಬಿಟ್ಟು ಕದಲಲ್ಲ.
ಸಿ ಸಿ ಕ್ಯಾಮ್ರಾ ಇತ್ತಾ ಮುಂಚೆ?
ಮುಂಚೆ ಸಿಸಿ ಕ್ಯಾಮೆರಾ ಇತ್ತು. ಮಧ್ಯಾಹ್ನ ಎರಡರ ಮುಂದೆ ಸಿಸಿ ಕ್ಯಾಮೆರಾ ರಿನೋವೇಷನ್ಗೆ ರಿಪೇರಿ ಕೊಟ್ಟಾಗ ಈ ಘಟನೆ ಆಗಿದೆ.